ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikramavishesha ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು jesseldsouza. ನೀವು ಇಲ್ಲಿ ತನಕ TV Vikramaವನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಟಾಟಾ ಬಾಯ್ ಬಾಯ್ ಖತಮ್. ಎಕ್ಸ್ಪೆಕ್ಟ್ ಮಾಡಿದಂತೆ ಇಟಲಿ ಮಾತೆ raybareli ಕ್ಷೇತ್ರದಿಂದ ಗಂಟು ಮೂಟೆ ಕಟ್ಕೊಂಡು ರಾಜಸ್ಥಾನದ ಕಡೆಗೆ ಹೊರಟಿದ್ದಾರೆ. ಲೋಕಸಭಾ ಬೇಡ, ರಾಜ್ಯಸಭೆನೇ ಬೆಸ್ಟ್ ಅನ್ನುವ ತೀರ್ಮಾನಕ್ಕೆ ಬಂದಿದ್ದಾರೆ. ಸೋನಿಯಾ ಗಾಂಧಿ ಅವರು ಎಲೆಕ್ಷನ್ ನಿಲ್ಲೋದಿಲ್ಲ ಅಂತ ಮೋದಿ ಅವರಿಗೆ ಮೊದಲೇ ಗೊತ್ತಿತ್ತು. ಸೋನಿಯಾ ಅವರ ಭವಿಷ್ಯವನ್ನ ಕೆಲವೇ ದಿನಗಳ ಹಿಂದೆ ಸಂಸತ್ ಅಧಿವೇಶನದಲ್ಲಿ ಹೇಳಿದ್ರು. ಕೆಲವರು ಅದನ್ನ ಮರ್ತಿರ್ಬಹುದು, ಒಂದ್ಸತಿ ಕೇಳಿಸ್ಕೊಳ್ಳಿ.
मैं देख रहा हूं कि आप में से बहुत लोग चुनाव लड़ने का हौसला भी खो चुके हैं। और मैंने सुना है बहुत लोग पिछली बार भी सीट बदली, इस बार भी कुछ सीट बदलने के फिराक में हैं। और मैंने सुना है बहुत लोग अब लोकसभा के बजाय राज्यसभा में जाना चाहते हैं। तो स्थितियों का आकलन करके वो अपना अपना रास्ता ढूंढ रहे हैं।
ತುಂಬಾ ಜನ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಧೈರ್ಯವನ್ನ ಕಳೆದುಕೊಂಡಿದ್ದಾರೆ. ಸುಮಾರು ಜನ ಲೋಕಸಭಾ ಬದಲು ರಾಜ್ಯಸಭೆಗೆ ಹೊರಟಿದ್ದಾರೆ ಅಂತ modiji ಅವತ್ತು ಹೇಳಿದ್ದೆ ನಿಜ ಆಯ್ತು. ಸೋನಿಯಾ ಗಾಂಧಿ ಅವರು raybareli ಕ್ಷೇತ್ರವನ್ನ ಬಿಟ್ಟು ಹೊರಟಿದ್ದಾರೆ. uttarpradeshದ ಈ raybareliಗೂ ಗಾಂಧಿ ಕುಟುಂಬಕ್ಕೂ ದೊಡ್ಡ ನಂಟಿದೆ. 1952ರಲ್ಲಿ ಸೋನಿಯಾ ಗಾಂಧಿ ಅವರ ಮಾವ ಫಿರೋಜ್ ಗಾಂಧಿ ಅವರು ಮೊದಲು raybareliಯಲ್ಲಿ ಸ್ಪರ್ಧೆ ಮಾಡಿ ಗೆದ್ದು ಡೆಲ್ಲಿಗೆ ಹೋಗಿದ್ರು. 1960ರ ತನಕ ಫಿರೋಜ್ ಗಾಂಧಿ ಅವರು raybareliಯ ಸಂಸದರಾಗಿದ್ರು. ಅದಾದ ನಂತರ 1967ರಲ್ಲಿ ಸೋನಿಯಾ ಗಾಂಧಿ ಅವರ ಅತ್ತೆ ಇಂದಿರಾ ಗಾಂಧಿ ಸ್ಪರ್ಧೆ ಮಾಡ್ತಾರೆ. 1971ರ ತನಕ raybareliಯ ಸಂಸದರಾಗಿದ್ರು. congress ಬಿಟ್ರೆ ಬಿಜೆಪಿಯ ಅಶೋಕ್ ಸಿಂಗ್ 1996ರಲ್ಲಿ ಒಂದ್ಸಲ ಗೆದ್ದಿದ್ರು ವಾಜಪೇಯಿ ಅವರ ಕಾಲದಲ್ಲಿ. ಅದಕ್ಕಿಂತ ಹಿಂದೆ 1977ರಲ್ಲಿ ಜನತಾ ಪಾರ್ಟಿಯಿಂದ ರಾಜ್ ನರೇನ್ ಗೆದ್ದಿದ್ರು. ಅದೊಂದು 5 ವರ್ಷ ಬಿಟ್ರೆ congressೇ ಗೆದ್ದಿದ್ದು. 2004ರಲ್ಲಿ ಸೋನಿಯಾ ಗಾಂಧಿ ಅವರು ಪ್ರಧಾನಿ ಅಭ್ಯರ್ಥಿ ಅಂತ ಆದಾಗ raybareliಯಲ್ಲಿ ಸ್ಪರ್ಧೆ ಮಾಡಿ ಗೆಲ್ತಾರೆ. congressಗೆ ಬಹುಮತ ಕೂಡ ಬಂದಿತ್ತು ಆ ಎಲೆಕ್ಷನ್ ಅಲ್ಲಿ. ಆದ್ರೆ ಸೋನಿಯಾ ಗಾಂಧಿ ಅವರಿಗೆ ಪ್ರಧಾನಿ ಆಗುವ ಅದೃಷ್ಟ ಇರ್ಲಿಲ್ಲ ಪಾಪ. manmohansingh ಅವರನ್ನ ಪ್ರಧಾನಿ ಮಾಡಲಾಗುತ್ತೆ. ಅಲ್ಲಿನಿಂದ ಇವತ್ತಿನವರೆಗೂ ಅಂದ್ರೆ 20 ವರ್ಷಗಳ ಕಾಲ ಸೋನಿಯಾ ಗಾಂಧಿ raybareliಯ ಸಂಸದೆ ಆಗಿದ್ದಾರೆ. 2004, 2009, 2014 ಹಾಗೂ 2019 4 ಸಲ ಗೆದ್ದಿದ್ದಾರೆ.
ಆದ್ರೆ ಈಗ ಚುನಾವಣೆಯಿಂದ ಹಿಂದೆ ಸರಿಯುವ ನಿರ್ಧಾರ ಮಾಡಿದ್ದಾರೆ. priyankagandhi ಆ ಕ್ಷೇತ್ರದಿಂದ ಈ ಬಾರಿ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ನೋಡ್ಬೇಕು ಏನಾಗುತ್ತೆ ಅಂತ. 20 ವರ್ಷ ಸಂಸದೆ ಆಗಿದ್ದ soniyagandhi ಕ್ಷೇತ್ರವನ್ನ ತ್ಯಾಗ ಮಾಡುವಾಗ ಬಹಳ ನೊಂದ್ಕೊಂಡು ಒಂದು ಭಾವುಕ ಪತ್ರವನ್ನ ಬರೆದಿದ್ದಾರೆ raybareli ಕ್ಷೇತ್ರದ ಜನರಿಗಂತ. ಆ ಪತ್ರವನ್ನ ಒಮ್ಮೆ ಓದ್ತೀನಿ ಕೇಳಿ. raybareliಗೆ ಬಂದು ನಿಮ್ಮನ್ನ ಭೇಟಿಯಾಗುತ್ತೇನೆ. ಈ ಪ್ರೀತಿಯ ಸಂಬಂಧವು ತುಂಬಾ ಹಳೆಯದಾಗಿದೆ. ನನ್ನ ಅತ್ತೆಯವರಿಂದ ನಾನು ನಿಮ್ಮ ಪ್ರೀತಿಯನ್ನ ಪಡೆದುಕೊಂಡೆ. raybareliಯೊಂದಿಗೆ ನಮ್ಮ ಕುಟುಂಬದ ಸಂಬಂಧಗಳು ಅತ್ಯುತ್ತಮವಾಗಿದೆ. ಸ್ವಾತಂತ್ರ್ಯದ ನಂತರ ನಡೆದ ಮೊದಲ ಲೋಕಸಭಾ ಚುನಾವಣೆಯಲ್ಲಿ ಇಲ್ಲಿಂದ ಗೆಲ್ಲಿಸಿ ನಮ್ಮ ಮಾವ ಫಿರೋಜ್ ಗಾಂಧಿ ಅವರನ್ನ ಡೆಲ್ಲಿಗೆ ಕಳಿಸಿದ್ರಿ. ಆಮೇಲೆ ನನ್ನ ಅತ್ತೆ ಇಂದಿರಾ ಗಾಂಧಿ ಅವರು ಇಲ್ಲಿಂದ ಸಂಸದರಾದ್ರು. ಅತ್ತೆ ಪತಿಯನ್ನು ಕಳೆದುಕೊಂಡು ಇಲ್ಲಿಗೆ ಬಂದಿದ್ದೆ. ನನ್ನ ಅತ್ತೆಯನ್ನ ಮತ್ತು ನನ್ನ ಸಂಗಾತಿಯನ್ನ ಶಾಶ್ವತವಾಗಿ ಕಳೆದುಕೊಂಡ ನಂತರ ನಾನು ನಿಮ್ಮ ಬಳಿ ಬಂದಾಗ ನೀವು ನನಗೆ ನಿಮ್ಮ ಮಡಿಲನ್ನು ನೀಡಿದ್ರಿ. ಕಳೆದೆರಡು ಚುನಾವಣೆಗಳಲ್ಲಿ ಕಷ್ಟದ ಸಂದರ್ಭದಲ್ಲೂ ಬಂಡೆಯಂತೆ ನನ್ನ ಬೆಂಬಲಕ್ಕೆ ನಿಂತಿದ್ರಿ. ನಾನು ಇದನ್ನ ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ಇವತ್ತು ನಾನು ಏನಾಗಿದ್ರು ಅದು ನಿಮ್ಮಿಂದಲೇ ಅಂತ ಹೇಳೋಕೆ ಹೆಮ್ಮೆ ಪಡ್ತೇನೆ ಅಂತ soniyagandhi ಹೇಳಿದ್ದಾರೆ. ಅನಾರೋಗ್ಯದಿಂದ ಚುನಾವಣೆಗೆ ಸ್ಪರ್ಧಿಸೋದಿಲ್ಲ. ಅನಾರೋಗ್ಯ ಮತ್ತು ಹೆಚ್ಚುತ್ತಿರುವ ವಯಸ್ಸಿನ ಕಾರಣದಿಂದಾಗಿ ನಾನು ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸೋದಿಲ್ಲ. ಈ ನಿರ್ಧಾರದ ನಂತರ ನಾನು ನೇರವಾಗಿ ನಿಮ್ಮ ಸೇವೆ ಮಾಡುವ ಅವಕಾಶವನ್ನು ಪಡೆಯುವುದಿಲ್ಲ. ಆದರೆ ನನ್ನ ಹೃದಯ ಮತ್ತು ಆತ್ಮವು ಯಾವಾಗಲೂ ನಿಮ್ಮೊಂದಿಗೆ ಇರುತ್ತದೆ ಎಂದು ಹೇಳುತ್ತೇನೆ. ಇಲ್ಲಿವರೆಗೂ ನೀವು ನನ್ನನ್ನು ಆಶೀರ್ವಾದ ಮಾಡಿದ್ದೀರಾ. ನಿಮ್ಮ ಪ್ರೀತಿ, ವಿಶ್ವಾಸ ನನ್ನ ಹಾಗೂ ನಮ್ಮ ಕುಟುಂಬದ ಮೇಲೆ ಸದಾ ಇರುತ್ತದೆ ಎಂದು ನಂಬಿರುತ್ತೇನೆ. ಇನ್ನೊಂದು 20 ವರ್ಷ raybareliಯಲ್ಲಿ ಗಾಂಧಿ ಕುಟುಂಬವೇ ಗೆಲ್ಲೋದು ಅನ್ನೋದು ಕನ್ಫರ್ಮ್ ಆಯ್ತು ಬಿಡಿ. ತಾಯಿ ಮಗಳಿಗಂತ ಒಳ್ಳೇದು ಒಂದು ಗಿಫ್ಟ್ ಕೊಟ್ಟಿದ್ದಾರೆ. raybareliಯ ಜನರಿಗೆ ಕೂಡ ನಮ್ಮ ಕುಟುಂಬಕ್ಕೆ ನಿಮ್ಮ ಆಶೀರ್ವಾದ ಇರ್ಲಿ ಅಂತ ಹೇಳಿದ್ದಾರೆ. ಅಂದ್ರೆ ಮುಂದಿನ ಅಭ್ಯರ್ಥಿ ಗಾಂಧಿ ಕುಟುಂಬದವರೇ ಅಂತಾಯ್ತು. ಆದ್ರೆ ಈಗ UP ಯಲ್ಲಿರೋದು ಯೋಗಿ ಆದಿತ್ಯನಾಥ್. ಗೇಮ್ ಯಾವಾಗ ಬೇಕಾದ್ರೂ ಚೇಂಜ್ ಆಗ್ಬೋದು, ನೋಡೋಣ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikramದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.